ಕೆ.ಹೊಸಹಳ್ಳಿ ವೀರಭದ್ರಪ್ಪ ಶಿವಶರಣರ ಅರವತ್ತೊಂಬತ್ತನೇ ಪುಣ್ಯತಿಥಿ. ಸಿಂಧನೂರು ತಾಲೂಕಿನ ಕೆ ಹೊಸಹಳ್ಳಿ ಗ್ರಾಮದಲ್ಲಿ ಮಂಗಳವಾರ ಶ್ರೀ ವೀರಭದ್ರಪ್ಪ ಶಿವಶರಣರ ಅರವತ್ತೊಂಬತ್ತನೇ ಪುಣ್ಯತಿಥಿ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಸುಮಾರು ನೂರ ಐವತ್ತೊಂದು ವರ್ಷಗಳಿಂದ ಕೆ ಹೊಸಹಳ್ಳಿ ಹಾಗೂ ನಾಗಲಾಪುರ ಗ್ರಾಮಗಳ ಭಕ್ತರು ಸೇರಿಕೊಂಡು ಎಳ್ಳಮಾವಾಸ್ಯೆಯ ಒಂದು ದಿನದ ಮುಂಚಿತವಾಗಿ ಮಹಿಳೆಯರು ಕುಂಭ ಕಳಸಾರೋಹಣ ಮಾಡಿ ಸಾವಿರಾರು ಭಕ್ತರಿಗೆ ಪ್ರಸಾದವನ್ನು ನೆರವೇರಿಸುವರು. ಮಂಗಳವಾರ ಬೆಳಿಗ್ಗೆ ಶ್ರೀ ವೀರಭದ್ರಪ್ಪ ಶಿವಶರಣರ ಕರ್ತೃಗದ್ದುಗೆಗೆ ರುದ್ರಾಭಿಷೇಕ, ಪುಷ್ಪಾಲಂಕಾರ ಹಾಗೂ ಆ, ಗಣಾಂಗಗಳ ಪಾದಪೂಜೆ ಹಾಗೂ ಕಳಸಾರೋಹಣ ನೆರವೇರಿಸಿದರು. ತಮ್ಮ ಕಷ್ಟಗಳನ್ನು ಈಡೇರಿಸಿಕೊಳ್ಳಲು ಆಗಮಿಸಿದ ಸರ್ವ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಸಂದರ್ಭದಲ್ಲಿ ಆ, ಮುತ್ತಗಯ್ಯ ಸ್ವಾಮಿ ಹಿರೇಮಠ, ಮಲ್ಲಪ್ಪ ಕಲಮಂಗಿ, ವೀರೇಶ್, ಶಿಕ್ಷಕರು ನಾಗಪ್ಪ ಬಡ್ಗೇರ್, ಗುರುಲಿಂಗಯ್ಯ ಸ್ವಾಮಿ, ಶರಣಪ್ಪ ಕಲಮಂಗಿ, ವೀರೇಶ್ ಆಲಬನೂರು, ಶಿವಯ್ಯ ಸ್ವಾಮಿ, ದೇವಪ್ಪ ಕಂಬಾರ್, ಸಿರ್ಸಪ್ಪ ಹತ್ತಿಗುಡ್ಡ ಹಾಗೂ ನಾಗಲಾಪುರ, ಕೆ ಹೊಸಳ್ಳಿ, ಅಲಬನೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ವೀರಭದ್ರಪ್ಪ ಶಿವಶರಣರ ಕೃಪೆಗೆ ಪಾತ್ರರಾದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ, MAHAYUDDHA NEWS, Sindhanur.